ನೀವು ಡಿಸಿನ? ನೀನ್ ಡಿ ಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀನಿ. ಹಾ? ಆ ಕಡೆ.
ಹೋಗಿಲ್ಲ
ಪೂಜ್ಯ ಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದಾರೆ.
ಅಣ್ಣ. ಮಾಡಿಲ್ಲ, ಸ್ಟಾರ್ಟ್ ಆದಾಗ ರಾಜಗುಣ ಎಲ್ಲದನು
ಮತ್ತೆ ವಧುವರರಿಗೆ
ಇಲ್ಲ ಇಲ್ಲ ಎಲ್ಲಿಗೂ ಇಲ್ಲ.
ಸಾಮೂಹಿಕ ವಿವಾಹದ ವಧುವರರು ಮತ್ತೆ ಸಿರಾಜ್ ಶೇಖ್ ಅವರ ಮಗ ಮತ್ತು ಸೊಸೆ ಆ ವಧುವರರು ಅವರೆಲ್ಲರಿಗೂ ಈಗಾಗಲೇ ಆಶೀರ್ವಾದ ಮಾಡಿದ್ದಾರೆ. ಮಾಡಿದ್ರ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮುಖಾಂತರ ಮಾಧ್ಯಮ ಮತ್ತು ಪತ್ರಿಕಾ ಸ್ನೇಹಿತರೆಲ್ಲ ನಾನು ಒಂದು ಪ್ರಕಟಣೆಯ ಮುಖಾಂತರ ತಮ್ಮಲ್ಲಿ ಮಾತಾಡೋಕೆ ಇಷ್ಟಪಡೋದೇನಂದ್ರೆ, ಇಷ್ಟೇನೆ ವಿಷಯ ಇಷ್ಟೇನೆ ಸ್ನೇಹಿತರೆ. ಈ ಕಳೆದ ಎರಡು ದಿನಗಳ ಹಿಂದೆಗಳೇ ಒಬ್ಬ ಮಾಜಿ ಶಾಸಕರು ತಮ್ಮ ಮಗನ ಸುಪುತ್ರನ ವಿವಾಹ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಮದುವೆಗಳನ್ನು ಹಮ್ಮಿಕೊಂಡಿದ್ರು. ಆ ಮದುವೆ ಕಾರ್ಯಕ್ರಮಗಳಲ್ಲಿ ಎಲ್ಲ ರಾಜಕಾರಣಿಗಳಿಗೂ ಆಹ್ವಾನವಿತ್ತು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಸಿಎಂ ಸಿದ್ದರಾಮಯ್ಯನವರು ಬಂದಿದ್ರು. ಅದೇ ರೀತಿ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸಮೇತ ಇಲ್ಲಿ ಅತಿಥಿಯಾಗಿದ್ರು. ಆ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರಕ್ಕೆ ಏನೋ ತಪ್ಪಾಗಿದೆ ಅನ್ನೋ ತರ ಏನು ಸಿದ್ದರಾಮಯ್ಯನವರಿದ್ದಾರೆ, ಅವರು ಅಲ್ಲಿ ಒಂದಿಷ್ಟು ಜಿಲ್ಲಾಧಿಕಾರಿಗಳ ಜೊತೆ ನಡೆದಂತ ಘಟನೆ ಏನಿದೆ ಅದು ನಮಗೊಬ್ಬ ಈ ಜಿಲ್ಲೆಯ ಜ ಪ್ರಜೆಯಾಗ್ಬಿಟ್ಟು ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಹಾಗೂ ವಿಜಯನಗರ ಕರ್ನಾಟಕ ಸೌಹಾರ್ದ ವೇದಿಕೆಯ ಸಂಘಟನೆ ಜಿಲ್ಲಾಧ್ಯಕ್ಷನಾಗ್ಬಿಟ್ಟು ಆ ಘಟನೆಯನ್ನು ಸಂಘ ನಾನು ವಿರೋಧಿಸ್ತಾ ಈ ಮುಖಾಂತರ ನಾನು ಸಿದ್ದರಾಮಯ್ಯ ಹೇಳಕ್ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವರೇ, ನೀವು ಏನು ವೈಯಕ್ತಿಕ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಬಂದಿದ್ರಿ, ಆ ಕಾರ್ಯಕ್ರಮಕ್ಕೆ ನೀವು ಅತಿಥಿಗಳು, ನಿಮ್ಮಂತೆ ಆ ಕಾರ್ಯಕ್ರಮದ ಬಂದಂತಹ ಜಿಲ್ಲಾಧಿಕಾರಿಗಳು ಅತಿಥಿಗಳೇ. ತಾವು ಈ ತಮ್ಮ ಈ ನಡವಳಿಕೆಯಿಂದ ಮತ್ತೊಮ್ಮೆ ನೀವು ಸಾಬೀತು ಮಾಡಿದ್ದೀರಾ ದುರಹಂಕಾರಿ ಸಿದ್ದರಾಮಯ್ಯ ಅನ್ನುವಂತ ಮಾತನ್ನ ಸತ್ಯ ಮಾಡಿದ್ದೀರಾ. ನಿಮ್ಮ ಈ ದುರಹಂಕಾರತನಕ್ಕೆ ನಮ್ಮದೊಂದು ಧಿಕ್ಕಾರ ಇರುತ್ತೆ. ನಿಮಗೆ ಈ ಮುಖಾಂತರ ನಾನು ಸಿದ್ದರಾಮಯ್ಯನವರಿಗೆ ಇಲ್ಲಿ ಹೇಳಕ್ಕೆ ಅನ್ನೋದಂತಂದ್ರೆ, ಇದರಿಂದ ವಿಜಯನಗರ ಜಿಲ್ಲೆಯ ಜನರಲ್ಲಿ ನೋವು ಉಂಟಾಗಿದೆ. ಒಬ್ಬ ಪ್ರಜೆನಾಗಿ ಪ್ರತಿಯೊಬ್ಬರಿಗೂ ಒಂದು ನೋವುಂಟಾಗಿದೆ. ಹಾಗಾಗಿ ತಾವು ವಿಜಯನಗರ ಜಿಲ್ಲೆ ಜನತೆಯ ಮುಂದೆ ವಿಷಾದಿಸಬೇಕು, ನೀವು ಕ್ಷಮೆ ಯಾಚಿಸಬೇಕು. ನೀವು ಹಾಗೇನಾದ್ರೂ ಮಾಡದೇ ಇದ್ದಲ್ಲಿ ಮುಂದಿನ ನಿಮ್ಮ ವಿಜಯನಗರ ಜಿಲ್ಲೆಯ ಪ್ರತಿ ಪ್ರವಾಸದಲ್ಲೂ ಕಪ್ಪು ಬಟ್ ಬಾವಟವನ್ನು ಪ್ರದರ್ಶಿಸುವ ಮುಖಾಂತರ ನಿಮ್ಮ ಕಾರ್ಯಕ್ರಮಗಳಲ್ಲಿ ನಿಮಗೆ ಧಿಕ್ಕರಿಸಬೇಕಾಗುತ್ತೆ ಅಂತ ಹೇಳಿ ನಾನು ಹೇಳ್ತಾ, ಮತ್ತೆ ಅದೇ ರೀತಿ ಮೊನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಹೊಸ ವಧುವರರು ಮದುವೆಗಳಾಗಿದ್ದಾರೆ ಅವರ ಹೊಸ ಜೀವನಕ್ಕೆ ಶುಭ ಹಾರೈಕೆಗಳು ನಮ್ಮ ಕರ್ನಾಟಕ ಸೌಹಾರ್ದ ವೇದಿಕೆ ಸಂಘಟನೆಯಿಂದ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ದಯಮಾಡಿ ವೇದಿಕೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದ್ದೆ ಮುಂಚೆನೆ, ಅವರಿಬ್ಬರು ಕರ್ಕೊಂಡ್ಬಂದು ಕೂರಿಸ್ರಿ. ವೇದಿಕೆ ಮೇಲೆ ಕುಂದ್ರ ಅಂತ ವಧುವರರು.
ನವವಧೂವರರಿಗೆ ಆಶೀರ್ವಾದ ಮಾಡಿ ವೇದಿಕೆಗೆ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿಮಾನದ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಉಸ್ತುವಾರಿ ಸಚಿವರು ಸದ್ಯಕ್ಕೆ ಹಾಜಿ ಬಂದಂತವರು ಸ್ವಲ್ಪ ದಿನದಲ್ಲಿ ವಿಜಯನಗರ ಜಿಲ್ಲೆ ಆದಂತ ತಮ್ಮ ಪರವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇವೆ.
ಏ ಕೆಳಗ್ ಬಾ ನೀನು, ಕೆಳಗ್ ಬಾ.
ಅದೇ ಇವತ್ತು ಅವರ ಧರ್ಮ ಪತ್ನಿಯವರು ಶಾಸಕಿಯಾಗಿದ್ದಾರೆ, ಅವರಿಗೂ ಕೂಡ ಅಭಿಮಾನದ ಸ್ವಾಗತವನ್ನ ಮಾಡ್ತಾ ಇದ್ದೇವೆ.
ಅವ್ನು ತೊಳ್ಕೊಂಡು ಬರ್ಬೇಕಾದ್ರೆ ಎಫೆಕ್ಟ್ ಅದು.
ಅವರಿಗೂ ಕೂಡ ನಾನು ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ನಮ್ಮ ಕೂಡ್ಲಿಗಿಯ ಶಾಸಕರು ಎನ್ ಟಿ ಬಣ್ಮಣ್ಣವರ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ತಾಲೂಕಿನವರೇ ರಾಜ್ಯದ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾನ್ಯ ದಿವಾಕರ್ ಅವರು ನಮ್ಮ ನಮ್ಮ ಜಿಲ್ಲಾಧಿಕಾರಿಗಳು ಈಗಾಗಲೇ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಗುರುಗಳಿಗೆ ತಾವು ಬರೋದಕ್ಕಿಂತ ಮುಂಚೆ ನಾನು ಸ್ವಾಗತವನ್ನ ಮಾಡಿದ್ದೇನೆ. ಕಾರ್ಯಕ್ರಮದ ಬಗ್ಗೆ ನನ್ನ ಮತ್ತೊಬ್ಬ ಸ್ನೇಹಿತರ ಎಲ್ಲ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಅಧಿಕಾರಿ ವರ್ಗದವರು, ನಾವು ಕಾರ್ಯಕ್ರಮ ಒಂದು ಎರಡು ಮೂರು ನಿಮಿಷದಲ್ಲಿ ನಾನು ನನ್ನ ಜವಾಬ್ದಾರಿಯನ್ನು ಮುಗಿಸ್ಕೊಳ್ತೇನೆ. ಅದಾದ ಅಜ್ಜನವರಿಗೆ ಸನ್ಮಾನ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ನಂದಿಪುರದ ಅಜ್ಜನವರಿಗೆ ಮಗನ ಕೊನೆಯ ಮದುವೆ, ನನ್ನ ಮನೆಯಲ್ಲಿ ಕೊನೆಯ ಮದುವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನಮ್ಮ ಗುರುಗಳು ಏನ್ ಹೇಳಿದ್ರು, ಅದರ ಜೊತೆಗೆ ಜನಕ್ಕೆ ಅನುಕೂಲ ಅವ್ರಿಗೆ ಹೇಳಿದೆ, ಸರ್ವಧರ್ಮಗಳ ಒಂದು ಸಾಮೂಹಿಕ ವಿವಾಹ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ, ಬಹಳ ಒಳ್ಳೆಯ ವಿಚಾರ ಇದನ್ನು ಮಾಡು ಅಂತ ಹೇಳಿ ಅವರ ನಮ್ಮ ನಸೀರ್ ಅಹಮದ್ ಅವರು ನಡೆಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ನಮ್ಮ ಹಿಂದೂ ಧರ್ಮದ ನಮ್ಮ ಸ್ನೇಹಿತರಿಗೆ ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.